ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಓ ಯೇಸುವಿನ ಪವಿತ್ರ ಹೃದಯವೇ, ಸಂತ ಕನ್ಯಾಮರಿಯಮ್ಮನವರ ನಿಷ್ಕಳಂಕ ಹೃದಯದ ಮೂಲಕ ಮತ್ತು ನಿಮಗೆ ಅತಿ ಪ್ರಿಯರಾದ ಸಂತ ಜೋಸೆಫರ ಮಧ್ಯಸ್ಥಿಕೆಯ ಮೂಲಕ ನನ್ನ ಇಂದಿನ ದಿನವನ್ನು, ಎಲ್ಲ ಕೆಲಸ ಕಾರ್ಯಗಳನ್ನು, ವಿದ್ಯಾಭ್ಯಾಸವನ್ನು, ಪ್ರಯಾಣವನ್ನು, ಇಂದಿನ ಅನುಭವಗಳನ್ನು, ಆರೋಗ್ಯವನ್ನು, ನನ್ನ ಕುಟುಂಬದ ಸದಸ್ಯರನ್ನು, ಬಂಧು ಮಿತ್ರರನ್ನು, ನೆರೆಹೊರೆಯವರನ್ನು, ನಾನು ಸಂಧಿಸುವ ವ್ಯಕ್ತಿಗಳನ್ನು ನಿಮಗೆ ಅರ್ಪಿಸುತ್ತೇನೆ. ನಾನು ಆಡುವ ಮಾತು, ಮಾಡುವ ಆಲೋಚನೆಗಳು, ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಆಶೀರ್ವದಿಸಿ ಅವುಗಳಿಗೆಲ್ಲ ನೀವೇ ಪ್ರೇರಣೆಯಾಗಿರಿ. ಇಂದಿನ ದಿನ ನಿಮ್ಮ ಸುರಕ್ಷತಾ ಕವಚವನ್ನು ನನ್ನ ಮೇಲೆ ಇರಿಸಿ ಸಕಲ ಕೇಡುಗಳಿಂದ ನನ್ನನ್ನು ಕಾಪಾಡಿರಿ. ದಿನದ ಪ್ರತಿ ಗಂಟೆಯಲ್ಲಿಯೂ ನನ್ನೊಂದಿಗೆ ಇದ್ದು ನನ್ನನ್ನು ಕೈ ಹಿಡಿದು ನಡೆಸಿರಿ. ಆಮೇನ್. ಪ್ರೀತಿಯ ಸ್ನೇಹಿತರೇ, ನಾವಿಂದು ವ್ಯಾಕುಲ ಮಾತೆಯ ಸ್ಮರಣೆಯನ್ನು ಆಚರಿಸುತ್ತಿದ್ದೇವೆ. ಸಂತ ಯೋಹಾನನು ಬರೆದ ಸುಸಂದೇಶದಿಂದ ವಾಚನ. ಯೇಸುವಿನ ಶಿಲುಬೆಯ ಬಳಿಯಲ್ಲಿ ಆತನ ತಾಯಿಯೂ ಆತನ ತಾಯಿಯ ತಂಗಿಯೂ ಕ್ಲೋಪನ ಹೆಂಡತಿಯಾದ ಮರಿಯಳು, ಮಗ್ದಲದ ಮರಿಯಳು ನಿಂತಿದ್ದರು. ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ ತಾಯಿಗೆ, "ಅಮ್ಮ, ಇಗೋ ನಿನ್ನ ಮಗನು" ಎಂದು ಹೇಳಿದನು. ತರುವಾಯ ಆ ಶಿಷ್ಯನಿಗೆ, "ಇಗೋ ನಿನ್ನ ತಾಯಿ" ಎಂದು ಹೇಳಿದನು. ಆ ಹೊತ್ತಿನಿಂದ ಆ ಶಿಷ್ಯನು ಆಕೆಯನ್ನು ತನ್ನ ಮನೆಯಲ್ಲಿಯೇ ಇರಿಸಿಕೊಂಡನು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಚಿಂತನೆ. ಶಿಲುಬೆಯ ಮೇಲೆ ಮರಣ ಸಂಕಟ ಪಡುವಾಗಲೂ ಸಹ ಯೇಸು ತೋರಿದ ಪ್ರೀತಿಯ ಆಳವನ್ನು ನಾವು ಇಂದಿನ ವಚನದಲ್ಲಿ ಕಾಣುತ್ತೇವೆ. ಶಿಲುಬೆಯ ಬಳಿ ಅಸಹಾಯಕಳಾಗಿ ನಿಂತಿದ್ದ ಮಾತೆಯು ಅನುಭವಿಸಿದ ನೋವು ಅಳತೆಯಿಲ್ಲದ್ದು. ಪ್ರತಿಯೊಬ್ಬ ತಾಯಿಯ ಹೃದಯವು ತ್ಯಾಗ ಮತ್ತು ಸಹನೆಗೆ ಮಾದರಿಯಾಗಿದೆ. ಆದರೆ ದೇವರ ಮಗನೆಂದು ಭೂಮಿಗೆ ಬಂದವನು ಶಿಲುಬೆಯ ಮೇಲೆ ಎಲ್ಲರಿಂದ ತಿರಸ್ಕರಿಸಲ್ಪಟ್ಟು ಮರಣ ಹೊಂದುವಾಗಲೂ ಸಹ ದೇವರನ್ನು ಪ್ರಶ್ನಿಸದೆ, ಸಮಯವನ್ನು ದೂಷಿಸದೆ, ಶಿಲುಬೆಗೇರಿಸಿದವರನ್ನು ಶಪಿಸದೆ, ಎಲ್ಲವನ್ನೂ ತನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ವಿಶ್ವಾಸದಿಂದ ದೇವರ ಚಿತ್ತಕ್ಕೆ ಮಣಿದು ನಿಲ್ಲಲು ಬಹುಶಃ ಲೋಕದ ಯಾವುದೇ ತಾಯಿಗೂ ಸಾಧ್ಯವಾಗಲಿಕ್ಕಿಲ್ಲ. ಅದರೊಂದಿಗೆ ಯೇಸು ತಮ್ಮ ಶಿಷ್ಯನನ್ನು ತೋರಿಸಿ, "ಇದೋ ನಿನ್ನ ಮಗನು" ಎಂದು ಹೇಳುವಾಗ ಮರಿಯ ಮಾತೆ ಇನ್ನೂ ಹೆಚ್ಚಾಗಿ ನೊಂದಿರಬಹುದು. ವ್ಯಾಕುಲ ಮಾತೆಯ ಸ್ಮರಣೆಯನ್ನು ನಾವು ಆಚರಿಸುತ್ತಿರುವಾಗ ನಮ್ಮ ಕುಟುಂಬಗಳಲ್ಲಿ ಅಚಲವಾದ ಪ್ರೀತಿ ಮತ್ತು ಪರಸ್ಪರ ಜವಾಬ್ದಾರಿ ದೇವರಲ್ಲಿ ಅಚಲ ವಿಶ್ವಾಸವೆಂಬ ವರಗಳಿಗಾಗಿ ನಾವು ಬೇಡಿಕೊಳ್ಳೋಣ. ಪ್ರಾರ್ಥಿಸೋಣ. ಪ್ರೀತಿಯ ತಂದೆಯೇ, ನಿಮ್ಮ ಮಗನ ಮರಣದ ಮೂಲಕ ನಮಗೆ ರಕ್ಷಣೆಯಾಗಬೇಕೆಂದು ನೀವು ಯೋಜಿಸಿದಿರಿ. ಅದಕ್ಕಾಗಿ ತ್ಯಾಗದ, ವಿನಯತೆಯ, ಪ್ರೀತಿಯ ಮತ್ತು ವಿಶ್ವಾಸದ ಪ್ರತೀಕವಾದ ಮಾತೆ ಮರಿಯಮ್ಮನವರನ್ನು ನೀವು ಆರಿಸಿಕೊಂಡಿರಿ. ಅದೇ ಮಾತೆಯ ಉದಾಹರಣೆಯನ್ನು ಪಾಲಿಸುತ್ತಾ ನಮ್ಮ ಜೀವನದ ಸುಖ ದುಃಖಗಳಲ್ಲಿ ನಿಮ್ಮಲ್ಲಿ ಸಂಪೂರ್ಣ ವಿಶ್ವಾಸವಿಡುತ್ತಾ, ನಮ್ಮ ಕುಟುಂಬವನ್ನು, ನೆರೆಯವರನ್ನು ಪ್ರೀತಿಸುತ್ತಾ, ನಮಗೆ ತಪ್ಪು ಮಾಡಿದವರನ್ನು ಕ್ಷಮಿಸುತ್ತಾ, ವಿನಯತೆಯಿಂದ ದೇವರ ಚಿತ್ತಕ್ಕೆ ಮಣಿಯಲು ನಮಗೆ ಶಕ್ತಿ ನೀಡಿರಿ. ಹಾಗೆ ಮಾನವ ದೌರ್ಬಲ್ಯದ ನಿಮಿತ್ತ ನಿಮ್ಮ ಯೋಜನೆಯನ್ನು ಸಂಪೂರ್ಣವಾಗಿ ಸ್ವೀಕರಿಸಲು ನಮಗೆ ಸಾಧ್ಯವಾಗದೇ ಹೋದಲ್ಲಿ, ಪ್ರಭು ಯೇಸುವಿನ ತಾಯಿಯು ನಮ್ಮ ರಕ್ಷಕಿಯೂ ಆದ ಮಾತೆಯ ಮಧ್ಯಸ್ಥಿಕೆಯು ನಮಗೆ ಸದಾ ದೊರಕುವಂತಾಗಲಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.